ದೃಷ್ಟಿ ವಿಷಯಕ್ಕೆ ಬರೋದಾದರೆ ಯಾವೆಲ್ಲ ಥರ ದೃಷ್ಟಿಗಳು ತೆಗಿತಾರೆ? ಅಂದರೆ ನಾನ್ ವೆಜ್ ತಿಂದೇ ಇರೋರಿಗೆ ಅಥವಾ ಈಗ ಕೋಳಿ ಇದು ಮಾಡೋದು ನಮ್ಗೆ ನೋಡೋಕ್ಕಾಗಲ್ಲ ಅನ್ಬೋದು.
ಹಾಂ, ಹೌದು.
ಸೊ ಅದು ಯಾವ್ಯಾವ ಥರ ಇದೆ, ಯಾವ ಥರ ದೃಷ್ಟಿ ತೆಕ್ಕೋಬೋದು?
ಇಲ್ಲ, ಇವಾಗ ನನಗೆ ನಾನು ನಿಮ್ಗೆ ಅಂಗಡಿ ಹೇಳದ್ನಲ್ಲ, ನನ್ನ ಅಂಗಡೀಲಿ ಏನಾಗುತ್ತೆ ಅಂದರೆ ರೆಗ್ಯುಲರ್ ತಡೆ ಅಂತ ಇಟ್ಟಿದ್ದೀವಿ, ಅದು 100 ರೂಪಾಯಿ ತಡೆ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ನಾವು ಬರೀ ಮೊಟ್ಟೆ ಮತ್ತು ಕಾಯಿ, 5 ಥರ ನಿಂಬೆಹಣ್ಣು, ಕುಡಿಕೆ ವಿಭೂತಿ ಹಾಕಿರ್ತೀವಿ. ಬಟ್ ಇಲ್ಲಿ ಇವಾಗ ತುಂಬ ಏನೋ ದೃಷ್ಟಿದೋಷ ಆಗ್ಬಿಟ್ಟಿರುತ್ತೆ, ಅವ್ರಿಗೆ ಪರಿಹಾರ ಆಗೋಕ್ಕೆ ಇಮಿಡಿಯೇಟ್ ಆಗಬೇಕು. ಸೊ ಏನೋ ಒಂದು ತುಂಬ ಹುಷಾರಿರಲ್ಲ, ಹೇಳೋಕ್ಕೆ ಆಗದಷ್ಟು ಪರಿಸ್ಥಿತಿಯಲ್ಲಿ ಇರ್ತಾರೆ. ಸೊ ಇಂಥವ್ರಿಗೆ ನಾವೇನು ಮಾಡ್ಬಿಡ್ತೀವಿ, ಕೋಳಿ ತಡೆಗೆ ಹೋಗಿ ಅಂತೀವಿ.
ಹ್ಞೂ
ಆ ಕೋಳಿ ತಡೆ ಕೆಲವ್ರು ಏನು ಮಾಡ್ತಾರೆ, ಒಂದು ಜಾತಿ ವಿಷಯಕ್ಕೆ ಅಂತ ಅಂದ್ಬಿಟ್ಟು ಬೇಡ ಅನ್ನೋ ಥರ ಮನಸ್ಥಿತಿಲಿ ಇರ್ತಾರೆ.
ಹ್ಞೂ
ಸೊ ಅವ್ರಿಗೆ ನಾವು ಬಲವಂತ ಮಾಡೋಕ್ಕಾಗಲ್ವಲ್ಲ.
ಹ್ಞೂ
ಆ ಟೈಮಲ್ಲಿ ನಾವೇನು ಮಾಡ್ತೀವಿ, ಬೂದುಗುಂಬಳಕಾಯಿ ಹಾಕ್ಬಿಟ್ಟು ತಡೆ ಮಾಡಿಕೊಡ್ತೀವಿ.
ಹಾಂ ಹ್ಞೂ ಹ್ಞೂ
ಬಟ್ ನನಗೆ ನಾನು ಹೇಳೋ ಪ್ರಕಾರ ಯಾರೂ ಮುಟ್ಟೋ ಅಂತ ಅಗತ್ಯ ಇರಲ್ಲ, ಆಯಿತಾ?
ಹ್ಞೂ
ಈಗ ಮುಟ್ಟದೇ ಇದ್ದಾಗ ಕೋಳಿ ತಡೆ ಒಂದು ಅವಶ್ಯಕತೆ ಇದೆ ಅಂದಾಗ ಖಂಡಿತ ಓಡಿಸ್ಲಿ, ಒಳ್ಳೇದಾಗತ್ತೆ ಅನ್ನೋದೇ ನನ್ನ ಉದ್ದೇಶ.
ಹಾಂ
ಯಾಕಂದರೆ ಸುಮಾರು ಜನ ಹಾಗೆ ಬರ್ತಾರೆ, ಈ ಜೈನರು ಅವರೆಲ್ಲ ಗೊತ್ತಲ್ಲ, ಹಿಂಸವಾದಿಗಳು.
ಹೌದು ಹೌದು ಹ್ಞೂ ಹೌದು.
ಸೊ ನಾನು ಮುಟ್ಟಲ್ಲ ಅಂತ ಹೇಳ್ತಾರೆ. ಸೊ ಅಂಥ ಟೈಮಲ್ಲಿ ನಾವು ಹೇಳ್ತೀವಿ ಇಲ್ಲ, ಇವಾಗಂತೂ ಅವರೇ ಬಂದು ಕೇಳ್ತಾರೆ. ಮುಂಚೆ ಏನು ಮಾಡೋರು, ನನ್ನ ಅಂಗಡೀಲಿ ಇಲ್ಲ ಮೊಟ್ಟೆ ತೆಗ್ಬಿಡಿ, ನಾವು ಹೇಳ್ತಿದ್ವಿ ಇಲ್ಲಪ್ಪ ಇದೆಲ್ಲ ಒಂದು ನೈಸರ್ಗಿಕವಾಗಿ ಏನಿದೆ ಇದೆಲ್ಲ ನಿಮ್ಗೆ ಹಾಕಿದ್ರೆ ಅದ್ರಲ್ಲಿ ಪರಿಹಾರ ಆಗೋದು, ಬೇಡ ತೆಗ್ಸ್ಬೇಡಿ ಅಂತ ಕೇಳ್ತಿರ್ಲಿಲ್ಲ ಅವರು.
ಹ್ಞೂ
ಈಗ ಹಂಗಿಲ್ಲ, ಅವರೇ ಬಂದಿಲ್ಲ, ಇಲ್ಲ ಇಲ್ಲ ಹಂಗೆ ಕೊಡಿ ಪರವಾಗಿಲ್ಲ ಅಂತ. ಸೊ ಹಂಗೆ.
ಓ, ಇವಾಗ ಅನ್ನ ಮೂರು ಥರ ಅನ್ನ ಮಾಡಿಬಿಟ್ಟು ದೃಷ್ಟಿ ತೆಗೆಯೋದು ಅದರಲ್ಲೇನೆ ಅದನ್ನು ಬರುತ್ತಾ?
ಅದೇ ದೃಷ್ಟಿ ಕೋಳಿ ತಡೆ ನಾನು ಹೇಳಿದ್ನಲ್ಲ, ಹೌದು, ಅದರಲ್ಲೇ ಮಾಡೋದು ನಾವು.
ಓಕೆ ಓಕೆ, ಅದು ಇಲ್ಲ ಅಂದರೆ ಇದು ಆಲ್ಟರ್ನೇಟ್ ಅಂದ್ಕೊಂಡಿದ್ದೆ ನಾನು.
ಇಲ್ಲ ಇಲ್ಲ, ಅದರಲ್ಲೇನೆ ಕೋಳಿ ಇರುತ್ತೆ, ಇಲ್ಲಾಂದ್ರೆ ಬೂದ್ಗುಂಬಳಕಾಯಿ ಆ್ಯಡ್ ಮಾಡ್ತೀವಿ ನಾವು.
ಎರಡು. ಹಾಂ ಹಾಂ ಓಕೆ, ಅದೆರಡು ವ್ಯತ್ಯಾಸ ಇರುತ್ತೆ ಅಷ್ಟೇ.
ಹೌದು, ಬನ್ನಿ ಗಣಪತಿ ದೇವಸ್ಥಾನ ಹತ್ರ ಹೋಗೋಣ.
ಓಕೆ, ಇಷ್ಟು ವೆರೈಟಿನ ಹೌದಲ್ವಾ?
ಹಾಂ,
ವಿಘ್ನೇಶ್ವರಂಗೆ ನಮಸ್ಕಾರ ಮಾಡಲಿಲ್ಲ ಅಂದರೆ ಹೆಂಗೆ ನಾವು?
ಹೌದು. ಆ್ಯಕ್ಚುಲಿ ನಮ್ಮ ತಡೆ ಲೈನ್ ಏನು ಹೋಗುತ್ತೆ, ಸೊ ಅದು ಕೂಡ ಅಷ್ಟೇ.
ಹ್ಞೂ
ಅಮಾವಾಸ್ಯೆ ಟೈಮಲ್ಲಿ ನಮ್ಮ ಅಂಗಡಿಯಿಂದ ತೊಗೊಂಡು ಚೌಲ್ಟ್ರಿ ಎಲ್ಲ ಸುತ್ತಬೇಕಾಗತ್ತೆ.
ಹ್ಞೂ ಅಷ್ಟು ರಶ್ಶು ಲೈನು.
ಸೊ ಹಂಗಿರತ್ತೆ ರಶ್ಶು. ಹಾಂ, ಬೇರೆ ಟೈಮಲ್ಲಿ ಹಂಗಿಲ್ಲ, ಸೀದಾ ಹಿಂಗೆ ಬರ್ಬೋದು. ನೋಡಿ, ಇದು ಗಣಪತಿ, ಗಣಪತಿಯಿಂದನೇ ಪ್ರದಕ್ಷಿಣೆ ಹಾಕ್ಕೊಂಡು, ಯಾಕಂದರೆ ಫಸ್ಟು ಸರ್ವನೂ ಅವರೇ ಅಲ್ವಾ ನಮಗೆ, ಮೊದಲು ವಿಘ್ನ ವಿನಾಶಕನೇ ಅವರು.
ಹ್ಞೂ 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 ಹೌದೌದು ಹೌದು.
ಸೊ ಹಂಗಾದಾಗ ಅವ್ರದ್ದು ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಹಿಂದೆಯಿಂದ ಹೌದು, ಹಿಂದೆಯಿಂದ ಹೋಗಬೇಕು, ಆ ಥರ ಮಾಡಿದ್ವಿ.
ಆಮೇಲೆ ಅಮ್ಮನ ಹತ್ರ. ಓಕೆ, ಹೋಗೋಣ.
ಬನ್ನಿ ಹೋಗೋಣ.